ಏ ಎಲ್ಲಾರು ಬರ್ರಿ ಇಲ್ಲಿ. ಏ ಹುಡುಗರ, ಬರ್ರಿ ಇಲ್ಲಿ, ಬರ್ರಿ ಇಲ್ಲಿ. ಎಲ್ಲಾರು ಹಣ್ಣು ತೊಗೊಂಬರ್ರಿ ಇಲ್ಲಿ. ಹಣ್ಣು ತೊಗೊಂಬರ್ರಿ ಇಲ್ಲಿ, ಹಣ್ಣು ಬರ್ರಿ ಇಲ್ಲಿ. ಒಂದು ಹಾಳಿ ತಗೋರ್ಲಿ, ಮೊದ್ಲು ಹೇಳ್ತೀನಿ. ಯಾವ್ದಾರ ಒಂದು ಪೇಪರ್ ಹಾಳಿ ತಗೋರಿ, ಹೇಳ್ತೀನಿ. ನಿಮ್ಗೊಂದು ಐಡಿಯಾ ಹೇಳ್ತೀನಿ. ಈ ಹಣ್ಣು ಕೊಡೋದ್ರಿಂದ ಒಂದು, ಅದು ಬೇಡ, ನ್ಯೂಸ್ ಪೇಪರ್ ತಗೋ ದೊಡ್ಡದೊಂದು. ಇಲ್ಲಿ ಹಾಳಿದ್ರೆ ಪ್ಲಾಸ್ಟಿಕ್ ಹಾಳಿ ತಗೋ. ಹಾಂ, ಹಾಕು. ಈಗ ಹಂಗೆ ಬೇಡ, ಒಂದು ಪೇಜ್ ತಗೋರೋ ಸಾಕು, ಅದು ಬೇಡ. ಈಗ ಏನಿಲ್ಲ, ತಡೀಲಿ, ಹಂಗಿಲ್ಲ. ಈಗ ನಾನು ನಿಮ್ಗೆ ಒಂದೊಂದು ಪೀಸ್ ಕೊಡ್ತೀನಿ ಇದನ್ನ. ನೀವೇನು ಮಾಡಬೇಕು, ಈ ಬೀಜ ತೆಗೆದು ಇದ್ರಾಗ ಹಾಕಿ ತೊಗೊಂಡು ಹೋಗ್ಬೇಕು. ಕಾರಣ ಏನಂತ ಹೇಳ್ತೀನಿ ಇಲ್ಲಿ. ಇಲ್ಲ, ಇವನ್ ಬೀಜ ಏನು ಮಾಡೋನು, ಒಂದು ಕಡೆ ನಿಮ್ಮ ನಿಮ್ಮ ಬೀಜ ನೀವ ಒಯ್ತಿರೋ, ಇಲ್ಲಿ ಹಾಕಿ ಒಣಗಿಸೋನು? ಅಷ್ಟು ಭಾಳ ಆಕವ, ಒಣಗಿಸೋನು. ಇಲ್ಲೇ ಒಣಗಿಸಿ, ಒಣಗಿದ ಮೇಲೆ ನಾಲ್ಕು ಐದೈದು ಕಾಳು ಒಯ್ಯಿರಂತ ರಗಡಾಕವು. ಹೌದಾ? ಹಾಕು, ನಿನ್ ಬೀಜ ಹಾಕ, ನಿನ್ ಬೀಜ ಹಾಕ.
ಟೀಚರ್, ಇಬ್ರು ಹೊಲಕ್ಕೆ ಬರ್ತೀರಿ ನಮ್ ದಡ್ಡ್ಯಾಗ.
ಹಾಂ, ತಗೋ. ಬೀಜ ಹಾಕಿಲ್ಲ, ನಿಮ್ಮ ನಿಮ್ಮ ಬೀಜ. ಹಂಗೆ ಮಾಡಬಾರ್ದು, ಬೀಜ ಹಿಂಗೆ ತೆಗಿಬೇಕು, ಹಿಂಗೆ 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 ತೆಗಿಬೇಕು. ಹಾಂ, ಪಟ್ನ ತಗೋ.
ಒಂದೇ ಗಜ್ಜಿ ಆಗ್ತದ.
ಹ್ಞೂ, ತಗೋ. ಹಾಂ, ಹಾಕು, ನಿಮ್ಮ ನಿಮ್ಮ ಬೀಜ ಹಾಕಿ ಹೋಗ್ಬರ್ರಿ. ಕೆಬರ್ರಿ, ಸ್ವಚ್ಛದ ನಿಮ್ಮ ಕೈ. ಹಾಂ.
ನಾ ಈಗ ಕೈ ತಕೊಂಡ್ಬಂದೀನಿ.
ಹ್ಞೂ, ತಗೋ.
ಸರಿ.
ಬೀಜ ಹಾಕ್ರಿ. ಹಂಗ ಬೇಡ, ಹಂಗಿಲ್ಲ. ಹಾಂ, ಹಿಂಗೆ ಜಗ್ಬೇಕು. ಪಟ್ನ ಜಗ್ಗ, ಜೋರ್ಸಿ ಜಗ್ಗ.
ಸರ್.
ಇಲ್ಲಿ ಇಲ್ಲಿ ಜಗ್ಗಿಲೆ.
ಹೌದಾ?
ಹಾಂ ಹಾಂ ಹಾಂ, ನಿಮ್ಗಾವ ಬೀಜ.
ಹ್ಞೂ ಬಿಡ್ರಿ.
ಮನ್ಯಾಗ ಒಣಗಿಸ್ಕೊಂತೀರೇನ? ಇಲ್ಲೇ ಒಣಗಿಸ್ ನೋಡ, ಸಾಲ್ಯಾಗ ಇಲ್ಲೇ ಬೀಳ್ತಾವ.
ಆತಲ್ರಿ.
ಹಾಂ.
ನಾ ಯಾವಾಗ ಇವು ಬೀಜ ಯಾವಾಗ ಸಿಗ್ತಾವ ಅಂದಿದ್ದಿ ನೋಡ್ರಿ.
ಹೌದಿಲ್ಲ? ಹ್ಞೂ, ತಗೋ, ಹಾಕ್, ಬೀಜ ಹಾಕ. ಹೆಂಗೈತೆ ಐಡಿಯಾ? ಇದು ನಮ್ಮ ಗಿಡದಂದ್ ನೋಡು, ಹಿತ್ತಲ್ದಂದು. ಹಾ, ನಿನ್ನೆ ಬಾಜು ಮನೆಯಾರಿಗೆ ಒಂದು ಕೊಟ್ಟೆ ಹಣ್ಣು, ನಾನು ಒಂದು ತಿಂದ್ಯಾ. ಹೆಂಗಾಗೈತೆ ಹಣ್ಣು? ಹಾಂ, ಹಣ್ಣು ಹಾಕುತ್ತಾವು. ಎಲ್ಲರಿಗೆ ಬಂತ? ಎಲ್ಲರಿಗೆ ಬಂದಿಲ್ಲ ಕನ್ನಡಿ. ನೀನು. ಸಿಹಿ ಅದಾವಿಲ್ಲ? ಹಾಂ, ಬಾಜು ಮನೆಯವ್ರಿಗೆ ಒಂದು ಕೊಟ್ಟೆಯಾ? ಈಗ ಎಷ್ಟು ಮಂದಿ ಟೀಚರ್ಗೆ ಒಂದೊಂದು ಕೊಟ್ಟು ಬಾ ಎಲ್ಲರಿಗೆ. ಬೀಜ ಇದ್ರೆ ಹಾಕಂತೇಳ. ಪ್ರವೀಣ, ಕೈ ತಕೋ.
ಹಾ,
ನಾಳೆಗೊಂದು ತೊಗೊಂಬರ್ರಿ, ಯಾರಿಗೆ ಹೇಳ್ಬ್ಯಾಡ್ರಿ.
ಯಾರಿಗೂ ಹೇಳ್ಬೇಡ, ನಿನಗೊಬ್ಬಂಗ. ಇಲ್ಲಿ ನಿನಗೂ ಯಾರಿಗೂ ಹೇಳೋದು ಬೇಡ. ಇಲ್ಲಿ ವಿಡಿಯೋ ಚಲೋ ಐತಲ್ಲ, ಮತ್ತೆ ಇದಕ್ಕೆ ಹಂಗೆ.
ತರಬ್ಯಾಡ್ರಿ.
ಏ. ಇಲ್ಲ ಇಲ್ಲ, ಎಲ್ಲರಿಗೂ ಟೀಚರ್ ಕೊಟ್ಟು ಬಾ. ಟೀಚರ್ ಆಗಿ ಟೀಚರ್ ಹಿತ್ತಲ್ ಅಂತ ಹೇಳ. ಕೈ ತಕೋರ ಪ್ರವೀಣ, ಕೊಟ್ಟು ಬಾ. ತಗೋ, ಕೈ ತಕೋ. ಟೀಚರ್ ಹಿತ್ತಲ್ ನಂದಂತ, ಬೀಜ ಇದ್ರಾಗ ಹಾಕ್ಬೇಕಂತ, ಬೇಕಂದ್ರೆ ಒಯ್ಬೇಕಂತ, ಇಲ್ಲಿ ಇದ್ರಾಗ ಹಾಕ್ಬೇಕಂತ ಅಂತ ಹೇಳ. ಒಣಗಿಸ್ತೀವಿ ಅಂತ ಹೇಳ. ಸೂಪರ್. ಹಣ್ಣು ಸಿಹಿ ಐತಲ್ಲ, ಅದ ಹಿತ್ತಲ್ದಂದ್ ನೋಡು.
ನಮ್ದು ಗಿಡ ಐತ್ರಿ.
ಹಾಂ.
ನಮ್ದು ಗಿಡ ಐತ್ರಿ.
ಹ್ಞೂ, ಅದ ಆಫೀಸ್ ಸ್ಕೂಲಿಗೆ ಒಯ್. ಟೀಚರ್ ಹಿತ್ತಲ್ದಂತ ಹೇಳ.
ಟೀಚರ್, ಇವತ್ತು ಮನಿಗೆ ಬರ್ತೀರಿ?
ಬರ್ತೀಯಾ? ಏನಿಂದ ನಿಂದ ಆಕಾರ ಇದ? ಮ್ಯಾಲ ಒಂದಂಗಿ, ಕೆಳಗೆ ಒಂದಂಗಿ.
ಕಬಡ್ಡಿ ಆಡೋದ್ರಿ.
ಅಯ್ಯೋ ದೇವ್ರೇ, ಹೆಂಗಾಗಿ ಏನಿದೆ ನಿನ್ನ ಆಕಾರ? ಕಬಡ್ಡಿ ಯಾರು ಆಡಿಸ್ತಾರ ನಿಮ್ಗೆ? ಹಾಂ, ಆಮೇಲೆ ತಡಿ. ಇದನ್ನ ತೊಂಬ ಸಿಪ್ಪಿ, ಅದನ್ನ ತೊಂಬ. ಇನ್ನೊಂದು ಐಡಿಯಾ ಹೇಳ್ತೀನಿ, ತೊಂಬ. ಈಗ ನೋಡಿ, ಈ ಸಿಪ್ಪಿ ಯಾಕೆ ತೆಗೆದಿಟ್ಟಿನ ಗೊತ್ತಾ? ಇವನ್ನ ಮಣ್ಣಾಗ ಸೇರಿಸ್ಬೇಕು. ಸಿಪ್ಪಿ
ಹೌದ್ರಿ, ಇದು ರೀ.
ಮಣ್ಣಾಗ ತೆಗೆದು ತೆಗೆದು ಒಂದ್ ಕಡೆ ಹಾಕ್ಬೇಕು. ಇದನ್ನ ಹಾಕಿ ಗಿಡ ಹಚ್ಚಬೇಕು, ಮಸ್ತ್ ಗಿಡ ಹುಟ್ಟತಾವ. ಹಿಂಗೆ ಮಾಡ್ಬೇಕು.
ನಮ್ದು ಇತ್ತದ ಒಂದ್ ಗಿಡ ಐತೆ.
ಹಾಂ.
ಅದ್ರೊಳಗೆ
ತಗೋರಿ, ಇದ್ರಾಗ ಹಾಕೊಂಡು ಒಯ್ತಿದ್ರು ಒಯ್ರಿ ಯಾರ ಸಿಪ್ಪಿ.
ಐದು ಎಕರೆ ಹೊಲ ಮಾಡ್ತೀವಿ ಇಬ್ರು ರೀ.
ಆಮೀನ್. ನೋಡಲ್ಲಿದ ಆಗತ್ತದ.
ಟೀಚರ್, ನಾವು ನಿಮ್ಮ ಮನೆಗೆ ಬರ್ತೀರಿ. ನಿಮ್ಮ ಏನಾರ ಹೆಚ್ಚಿದ್ರಿ, ನಾವ್ ಈಗ ಇದನ್ನ ಹಾಕ್ತೀರಿ, ಅದಕ್ಕೆ ಮಣ್ಣು ಹಾಕ್ತೀರಿ.
ಹಾಕ್ತೀರಾ? ಹೋಗುಣ. ಇಲ್ಲಿ ಹಾಕ, ಒಳಗೆ ಹಾಕ. ಈ ಅಗಲ್ ಮಾಡ್ಬಿಡಿ ಇದನ್ನ.
ಯಾರ್ಯಾರು ಬರ್ತೀರಪ್ಪ?
ಅಗಲ್ ಮಾಡ್ರಿ.
ಏ ತರಿಯ, ಬರೀ ಆಗಲ್ಲ. ತರಿಯ, ನೀ ಬರ್ತೀಯಲ್ಲಪ್ಪ?
ಅಗಲ್ ಮಾಡ್ರಿ.
ಎದಕ್ಕ?
ಇಲ್ಲ, ಏ ಇನ್ನ ಮನ್ಯಾನ ಪಾಲಕ್ರು ಕೇಳ್ರು.
ಟೀಚರ್ ಪಾಲಕರು ಕೇಳಂದ್ರ ಸೋಮವಾರ ರೀ 9 ಗಂಟೆಗೆ ರೀ.
ಹ್ಞೂ. ತಾಟ್ ತರ್ಲಿಲ್ಲ?
ಅವ್ರು ಇವು ಚಾ ಏನ ಕೊಡ್ತಾರಂತ ತರ್ತೀನಿ ರೀ.
ಈ ಕಡೆ ಕೊಡ್ತಾರಂತ. ತಾಟ್ ಅಲ್ಲೇ ಇರಲ್ಲ.
ಸೋಮವಾರ ರೀ.
ಹೇಳಿದ್ರೇನು ಬೀಜದ ಬಗ್ಗೆ? ಏನಂತ ಹೇಳಿದಿ?
ನಾವು ತಗೊಂಡ್ರಿ, ನೀವು ಬೇಕಂದ್ರೆ ಒಯ್ರಿ, ಬ್ಯಾರೆ ಈ ತಾಟ್ನ ಹಾಕಿಡ್ರಿ.
ಹ್ಞೂ. ಹ್ಞೂ.
ನಮ್ಮ ಟೀಚರ್ ಹಿತ್ತಲ್ದಂದ್ರಿ ಅಂತಂದ್ರಿ.
ಹ್ಞೂ. ಹಾಂ, ಸರಿ.
ಅವರು
ಆಯ್ತಾ?
ಸೋಮವಾರ 9 ಗಂಟೆಗೆ ಬರ್ಬೇಕಂತ್ರಿ.
ಪೂಜೆ ಮಾಡಕ ಆಯ್ತಾ? ಹೋಗ್ರಿ. Thank you. ಹಾಂ, ಬಾರೋ, ಮಾಡಿ ಮನಿ ಆತಲ್ಲೋ. ನಾ ಬರ್ತೀನಪ್ಪ ಈ ಮನಿಗೆ. ಬಾಡಿಗೆ ಎಷ್ಟು ರೀ ಬಾಡಿಗೆ? Free, thank you. ಸರಿಸಿಡಲ್ಲಿ, ಒಣಗಲಿ ಅವು. ಹಾಂ, ಮೆಲ್ಲಕ್ಕೆ ಸರಿಸಿಡು. ಮನುಷ್ಯ ಒಣಗಿದ ಮೇಲೆ ಇಲ್ಲಿಗೆ ಮನ್ಯಾಗ ಹೋದ್ರೆ ಎಲ್ಲರೂ ಬಿದ್ದು ಬಿಡ್ತಾವ, ಹೋದಿಲ್ಲ. ಇವನು ಮಾರಾಟನು ಮಾಡ್ಬೋದಪ್ಪ. ಹಿಂಗೆ ಮಾಡಿ ಹತ್ತತ್ತು ಬೀಜ ಅಲ್ಲಿ ಬೇಡ, ಕೆಳಗೆ ಕೆಳಗೆ ಇಡು. ಹ್ಮ್, ಅಲ್ಲೇ ಸರ್ಸ್, ನೀ ಕೆಳಗೆ ಸರ್ಸು, ಕೆಳಗೆ ಸರ್ಸಿ ಬಿಡು. ಸರ್ಸ್ ಸರ್ಸ್ ಸರ್ಸ್. ಹಾಂ, ಬಿಡು, ಕೈ ತಗೋ.
ಹೋದ್ರ ನೋಡ ಅವ್ರಗ.
ಬರವಲ್ರಿ.
ಬರುದಿಲ್ರಿ.
ಉಪ್ಪಿಟ್ಟು ತಿನ್ಸಿದ್ರ ಗಪ್ ಕುಂದ್ರಸ್ತಾಳೆ ಈಗ ಒಳಗ. ಚಲೋ ಆತು.
ಬಂದ ತೆಗಿತಾರ ಡ್ರೈವರ್.
ಐಡಿಯಾ ಮಾಡಿ ಉಪ್ಪಿಟ್ಟು ತಿನ್ನಿಸಿ ಒಳಗೆ ಕುಂದ್ರಿಸಿ ಬಿಡುದು ಈಗ.
332 ನೋಡು ಮಾಲಾ. ಏ ಮಾಲಾ.